ಪ್ರಾಣ ಪ್ರತಿಷ್ಠಾಪನೆಗೆ ಅಯೋಧ್ಯೆಯಲ್ಲಿ ಈಗಾಗಲೇ ಕ್ಷಣಗಣನೆ ಆರಂಭ ಆಗಿದೆ. ಹೀಗಾಗಿ ಅಯೋಧ್ಯೆ ಸರ್ವ ರೀತಿಯಲ್ಲೂ ಕೂಡ ಸಜ್ಜಾಗ್ತಾ ಇದೆ. ಎಲ್ಲ ಕಡೆಗೂ ಕೂಡ ಅಯೋಧ್ಯೆಯಲ್ಲಿ ಅಯೋಧ್ಯೆಯನ್ನು ಅಲಂಕರಿಸಲಾಗಿದೆ. ಶ್ರೀರಾಮನ ಪ್ರಾಣ ಪ್ರತಿಷ್ಠೆಗೆ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ಮಂದಿರಾವರಣಕ್ಕೆ ರಾಮಲಲ್ಲಾ ಪ್ರತಿಮೆ ಬರುತ್ತೆ. ಮೆರವಣಿಗೆ ಮುಖಾಂತರ ರಾಮಲಲ್ಲಾ ಪ್ರತಿಮೆಯನ್ನು ತರಲಾಗ್ತಾ ಇದೆ. ಕರ್ನಾಟಕದ ಶಿಲ್ಪಿ ಕೆತ್ತಿರುವಂಥ ರಾಮಲಲ್ಲಾ ಪ್ರತಿಮೆ ಮಗುವಿನ ರೂಪದಲ್ಲಿ, ಪುಟ್ಟ ಹುಡುಗನ ರೂಪದಲ್ಲಿರುವಂಥ ಪ್ರತಿಮೆ ಇದು. ಮಂಗಳ ಕಳಶದಲ್ಲಿ ಸರಯೂ ನದಿ ಜಲವನ್ನು ಭಕ್ತರು ತರ್ತಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಾಮಲಲ್ಲಾ ಪ್ರತಿಮೆ ದೇಗುಲವ ದೇಗುಲವನ್ನು ಪ್ರವೇಶ ಮಾಡುತ್ತೆ. ಅಯೋಧ್ಯೆ ಸರ್ವ ರೀತಿಯಲ್ಲೂ ಕೂಡ ಸಜ್ಜಾಗಿದೆ. ಇಪ್ಪತ್ತೆರಡನೇ ತಾರೀಕು ಕಾರ್ಯಕ್ರಮ ಇದೆಯಲ್ಲ, ಇದು ದೇಶ ವಿದೇಶಗಳ ಜನರನ್ನ ಸೆಳೀತಾ ಇದೆ. ಬೇರೆ ಬೇರೆ ಕಡೆಯಿಂದ ಬರ್ತಾ ಇದ್ದಾರೆ. ಈಗಾಗಲೇ ಎಲ್ಲ ಸಿದ್ಧತೆಗಳನ್ನಲ್ಲಿ ಮಾಡಿಕೊಳ್ಳಲಾಗಿದೆ. ಎಲ್ಲ ರೀತಿಯ ಸರ್ವ ರೀತಿಯಲ್ಲೂ ಕೂಡ ಅಲ್ಲಿ ಅಲಂಕರಿಸಲಾಗಿದೆ. ಆ ದೃಶ್ಯಗಳನ್ನು ನಾವು ನೋಡ್ತಾ ಇದ್ದೀವಿ. ರಾಮಲಲ್ಲಾ ವಿಗ್ರಹ ಇನ್ನು ಸ್ವಲ್ಪ ಹೊತ್ತಿಗೆ ದೇವಸ್ಥಾನದ ಒಳಗಡೆಗೆ ಬರುತ್ತೆ. ದೇಗುಲಕ್ಕೆ ಬಾಲರಾಮನ ಮೂರ್ತಿ ಬರುವಂಥದ್ದು. ಕೆಲವೇ ಕ್ಷಣಗಳಲ್ಲಿ ರಾಮಲಲ್ಲಾ ಪ್ರತಿಮೆ ಮಂದಿರದ ಆವರಣವನ್ನು ಪ್ರವೇಶ ಮಾಡುತ್ತೆ. ಟ್ರಕ್ಗೆ ರಾಮನ ಮೂರ್ತಿಯನ್ನು ಶಿಫ್ಟ್ ಮಾಡಲಾಗಿದೆ. ಒಂದೂವರೆ ಸಾವಿರ ಕೆ ಜಿ ತೂಕದ ಪ್ರತಿಮೆ ಪ್ರತಿಮೆಯನ್ನು ಈಗಾಗಲೇ ಶಿಫ್ಟ್ ಮಾಡಲಾಗಿದೆ. ಕ್ರೇನ್ ಮುಖಾಂತರ ಮುಂಜಾನೆ ಟ್ರಕ್ಗೆ ಅದನ್ನು ಹಾಕಲಾಗಿದೆ. ಮಂದಿರ ಆವರಣದಲ್ಲಿ ವಿಗ್ರಹದ ಪ್ರತಿಷ್ಠಾಪನೆಗೆ ಸಕಲ ಸಿದ್ಧತೆಗಳು ಕೂಡ ಆಗ್ತಾ ಇದೆ. ರಾಮಮೂರ್ತಿಗೆ ಪರಿಸರ ಭ್ರಮಣ ಕಾರ್ಯ ಕೂಡ ಈಗ ನಡೀತಾ ಇದೆ. ಈ ಮುಖಾಂತರ ಧಾರ್ಮಿಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲಾಗಿದೆ. ಈಗಾಗಲೇ ಧಾರ್ಮಿಕ ವಿಧಿ ವಿಧಾನಗಳು ಶುರುವಾಗಿದೆ. Abhijeet ಮುಹೂರ್ತದಲ್ಲಿ ವಿಗ್ರಹ ದೇವಾಲಯವನ್ನು ಪ್ರವೇಶ ಮಾಡ್ತಾ ಇದೆ. ಬಳಿಕ ಜಲಾಧಿವಾಸ ಸೇರಿದಂತೆ ವಿವಿಧ ಅಧಿವಾಸ ಪ್ರಕ್ರಿಯೆ, ಅಂದರೆ ಅದನ್ನು ನೀರಲ್ಲಿಡ್ತಾರೆ, ಧಾನ್ಯದಲ್ಲಿಡ್ತಾರೆ, ತೈಲದಲ್ಲಿಡ್ತಾರೆ, ಈ ರೀತಿ ಜಲಾಧಿವಾಸ ಮಾಡುತ್ತಾರೆ, ಧಾನ್ಯಾಧಿವಾಸ ಮಾಡ್ತಾರೆ. ಈ ರೀತಿ ಒಂದಿಷ್ಟು ಪ್ರಕ್ರಿಯೆಗಳಿವೆ. ಆ ಪ್ರಕ್ರಿಯೆಗಳು ಕೂಡ ಶುರು ಆಗುತ್ತೆ. ಟ್ರಕ್ ಮುಖಾಂತರ ಒಂದೂವರೆ ಸಾವಿರ ಕೆ ಜಿ ತೂಕುವಂಥ ತೂಗುವಂಥ ಪ್ರತಿಮೆ ಅಯೋಧ್ಯೆಯ ಮಂದಿರಕ್ಕೆ ಬರುತ್ತೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬಾಲರಾಮನ ಮೂರ್ತಿ ದೇಗುಲದ ಆವರಣವನ್ನು ಪ್ರವೇಶ ಮಾಡುತ್ತೆ. ಅದಕ್ಕೋಸ್ಕರ ಎಲ್ಲ ವ್ಯವಸ್ಥೆಗಳು ಕೂಡ ಆಗಿದೆ. ಈಗಾಗಲೇ ಧಾರ್ಮಿಕ ವಿಧಿ ವಿಧಾನಗಳು ಕೂಡ ಆರಂಭವಾಗಿವೆ. ಕೇವಲ ನಾಲ್ಕು ದಿನಗಳ ಮಾತ್ರ ಬಾಕಿ ಇವೆ. Abhijeet ಮುಹೂರ್ತದಲ್ಲಿ ಮೂರ್ತಿ ದೇವಾಲಯವನ್ನು ಪ್ರವೇಶ ಮಾಡುತ್ತೆ.